ಪ್ರೀತಿಯ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ಅಧ್ಯಾಯ 3 ಎಳೆಯಿಂದ ಬಟ್ಟೆ ಎನ್ನುವಂತಹದ್ದರಲ್ಲಿ ಕೆಲವು ಸಸ್ಯ ನಾರುಗಳಾದ ಹತ್ತಿ ಮತ್ತು ಸೆಣಬು ಇವುಗಳಿಂದ ನಾರನ್ನು ಹೇಗೆ ತಯಾರಿಸುತ್ತಾರೆ ಎಂಬುದನ್ನು ತಿಳಿದುಕೊಂಡೆವು. ಹಿಂದಿನ ತರಗತಿಯಲ್ಲಿ ನೂಲಿನಿಂದ ಬಟ್ಟೆಯನ್ನು ಹೇಗೆ ತಯಾರಿಸುತ್ತಾರೆ, ಅವುಗಳಲ್ಲಿ ಎಷ್ಟು ವಿಧಗಳಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ನೂಲಿನಿಂದ ಬಟ್ಟೆಯನ್ನು ತಯಾರಿಸುವುದರಲ್ಲಿ ಹಲವಾರು ವಿಧಾನಗಳಿವೆ ಮಕ್ಕಳೇ. ಅವುಗಳಲ್ಲಿ ಎರಡು ಪ್ರಮುಖವಾದಂತಹ ವಿಧಾನಗಳ ಬಗ್ಗೆ ಈ ದಿನದ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದು ನೇಯುವುದು, ಎರಡನೆಯದು ಹೆಣೆಯುವುದು. ಇದು ನೂಲಿನಿಂದ ಬಟ್ಟೆಯನ್ನು ತಯಾರಿಸುವಂತಹ ವಿಧಾನಗಳಲ್ಲಿ ಎರಡು ಪ್ರಮುಖವಾದಂತಹ ವಿಧಾನಗಳಾಗಿವೆ. ಮೊದಲಿಗೆ ಬಟ್ಟೆಗಳನ್ನು ಹೇಗೆ ನೇಯುತ್ತಾರೆ ಅಥವಾ ನೂಲಿನಿಂದ ಬಟ್ಟೆಯನ್ನು ಹೇಗೆ ನೇಯುತ್ತಾರೆ ಎಂಬುದನ್ನು ಅರ್ಥೈಸಿಕೊಳ್ಳೋಣ. ಮೊದಲಿಗೆ ಎರಡು ಗುಂಪುಗಳ ನೂಲುಗಳನ್ನು ಒಟ್ಟಾಗಿ ಜೋಡಿಸಿ ಬಟ್ಟೆಯನ್ನು ತಯಾರಿಸುತ್ತಾರೆ. ಯಾವುದೇ ರೀತಿಯಾದಂತಹ ಬಣ್ಣದ ನೂಲನ್ನು ಇಲ್ಲಿ ನಾವು ಬಳಸಿಕೊಳ್ಳಬಹುದಾಗಿದೆ. ಹೀಗೆ ಎರಡು ಗುಂಪುಗಳ ನೂಲುಗಳನ್ನು ಒಟ್ಟಿಗೆ ಜೋಡಿಸಿ ಬಟ್ಟೆ ತಯಾರಿಸುವಂತಹ ಕ್ರಿಯೆಯನ್ನು ನೇಯುವುದು ಎನ್ನುವರು. ಈ ಕ್ರಿಯೆಯನ್ನು ತಿಳಿಯಲು ಒಂದು ಚಟುವಟಿಕೆಯನ್ನು ಮಾಡೋಣ ಮಕ್ಕಳೇ. ಕಾಗದದಲ್ಲಿ ಬೇರೆ ಬೇರೆ ಬಣ್ಣದ ಕಾಗದವನ್ನು ತೆಗೆದುಕೊಂಡು ಪ್ರತಿ ಹಾಳೆಯಿಂದ ಉದ್ದ ಮತ್ತು ಅಗಲಗಳೆರಡೂ ಕೂಡ 20 ಸೆಂಟಿಮೀಟರ್ ಅಥವಾ 30 ಸೆಂಟಿಮೀಟರ್ ಇರುವಂತೆ ಚೌಕಗಳನ್ನು ಕತ್ತರಿಸಿ. ನಂತರ ಈ ಎರಡೂ ಹಾಳೆಗಳನ್ನು ಅರ್ಧಕ್ಕೆ ಮಡಿಚಿ. ನಂತರ ಅಳತೆ ಪಟ್ಟಿಯ ಸಹಾಯದಿಂದ 1 ಸೆಂಟಿಮೀಟರ್ ಅಳತೆಯಂತೆ ಗೆರೆಗಳನ್ನು ಹಾಕಿಕೊಂಡು ಅಥವಾ ಚುಕ್ಕೆಗಳನ್ನು ಹಾಕಿಕೊಂಡು ಎರಡು ಹಾಳೆಗಳನ್ನು ಕತ್ತರಿಸಿ. ನಂತರ ಕಾಗದದ ಪಟ್ಟಿಗಳನ್ನು ತೆಗೆದುಕೊಂಡು ಕತ್ತರಿಸಿದ ಜಾಗಗಳ ಮೂಲಕ ಒಂದರ ಮೇಲೆ ಒಂದರಂತೆ, ಫಾರ್ ಎಕ್ಸಾಂಪಲ್ ಮಕ್ಕಳೇ, ತೆಂಗಿನ ಗರಿಗಳನ್ನು ಹೆಣೆಯುವ ರೀತಿಯಲ್ಲಿ ಈ ಕಾಗದದ ಹಾಳೆಯನ್ನು ಹೆಣೆಯಲು ಪ್ರಯತ್ನಿಸಿ.
ಇದೇ ರೀತಿಯಾಗಿ ಮಕ್ಕಳೇ, ಒಂದು ಬಟ್ಟೆಯನ್ನು ತಯಾರಿಸಲು ಎರಡು ವಿಧದ ನೂಲುಗಳನ್ನು ಏನು ಮಾಡ್ತಾರೆ? ನೇಯಲಾಗುತ್ತದೆ. ಆದರೆ ಎಳೆಗಳು ಕಾಗದ ಪಟ್ಟಿಗಳಿಗಿಂತ ಏನಾಗಿರ್ತದೆ? ತೆಳುವಾಗಿರುತ್ತದೆ. ಬಟ್ಟೆಯ ನೇಯ್ಗೆಯನ್ನು ಮಗ್ಗಗಳ ಮೂಲಕ ಮಾಡಲಾಗುತ್ತದೆ. ಮಗ್ಗಗಳು ಕೈ ಅಥವಾ ವಿದ್ಯುತ್ ಚಾಲಿತವಾಗಿರುವಂತಹದ್ದನ್ನು ನಾವು ಗಮನಿಸಬಹುದಾಗಿದೆ. ಹೀಗೆ ನೂಲಿನಿಂದ ಬಟ್ಟೆ ತಯಾರಿಸುವಂತಹ ಮೊದಲನೆಯ ವಿಧ ನೇಯುವುದಾಗಿದೆ. ಎರಡನೇ ವಿಧ ಹೆಣೆಯುವುದು. ಹೆಣೆಯುವುದು ಬಗ್ಗೆ ತಿಳಿದುಕೊಳ್ಳೋಣ. ಉದಾಹರಣೆಗೆ ಮಕ್ಕಳೇ, ಸ್ವೆಟರ್ಗಳನ್ನು ಹೇಗೆ ಹೆಣೆಯುತ್ತಾರೆ ಎಂಬುದನ್ನು ನೀವು ಗಮನಿಸಿರಬಹುದು. ಒಂದೇ ನೂಲನ್ನು ಬಳಸಿ ಬಟ್ಟೆಯ ತುಂಡನ್ನು ತಯಾರಿಸಲಾಗಿರುತ್ತದೆ ಮಕ್ಕಳೇ. ಇದನ್ನು ತಿಳಿಯಲು ಹರಿದು ಹೋಗಿರುವಂತಹ ಕಾಲು ಚೀಲದಿಂದ ಯಾವುದಾದರೂ ಒಂದು ನೂಲನ್ನು ಎಳೆಯಲು ಪ್ರಯತ್ನಿಸಿ. ಇದರಿಂದ ತಿಳಿಯುವುದೇನೆಂದರೆ ಇಡೀ ಕಾಲು ಚೀಲ ಬಿಚ್ಚಿಕೊಳ್ಳುವುದನ್ನು ನಾವು ಗಮನಿಸಬಹುದು. ಬಟ್ಟೆ ಬಿಡಿಸಿಕೊಳ್ಳುತ್ತಾ ಹೋದಂತೆ ಒಂದೇ ನೂಲು ನಿರಂತರವಾಗಿ ಎಳೆಯಲ್ಪಡುತ್ತದೆ. ಕಾಲು ಚೀಲಗಳು ಮತ್ತು ಹಲವು ಇತರೆ ಬಟ್ಟೆಗಳನ್ನು ಹೆಣೆಯುವುದರ ಮೂಲಕ ಮಾಡುತ್ತಾರೆ. ಇದಕ್ಕೆ ಕ್ರೋಸಾ ಕಡ್ಡಿ ಅನ್ನು ಬಳಸುವಂತಹದ್ದನ್ನು ನೀವು ಗಮನಿಸಬಹುದು ಅಥವಾ ಇದಕ್ಕೆ ಸಂಬಂಧಿಸಿದಂತಹ ಯಂತ್ರಗಳನ್ನು ಬಳಕೆಯನ್ನು ಮಾಡಿಕೊಳ್ಳುತ್ತಾರೆ ಮಕ್ಕಳೇ. ನೇಯುವುದು ಮತ್ತು ಹೆಣೆಯುವುದರ ಮೂಲಕ ವಿವಿಧ ರೀತಿಯ ಬಟ್ಟೆಗಳನ್ನು ತಯಾರಿಸುತ್ತಾರೆ. ನಿಮ್ಮ ಮನೆಗಳಲ್ಲಿ ಕಾಲು ಒರೆಸುವಂತಹ ಮ್ಯಾಟ್ ಹಾಗೆ ಇನ್ನಿತರೆ ಕರವಸ್ತ್ರ ಹಾಗೆ ಬುಟ್ಟಿ ಇಂತಹ ಒಂದು ಬಟ್ಟೆಗಳನ್ನು ಹೆಣೆಯುವುದನ್ನು ನೀವು ಗಮನಿಸಿರುತ್ತೀರ. ಹಾಗೆಯೇ ಬಾಗಿಲಿಗೆ ಹಾಕುವಂತಹ ತೋರಣಗಳನ್ನು ಕೂಡ, ಹೂಗಳನ್ನು ಕೂಡ ಹೀಗೆ ಹೆಣೆಯುವುದರ ಮೂಲಕ ಜನರು ತಮ್ಮ ಮನೆಗಳಲ್ಲಿ ತಮ್ಮ ವೃತ್ತಿಗಳನ್ನು ಅವಲಂಬಿಸಿರುತ್ತಾರೆ.
ಹೀಗೆ ತೆಂಗಿನಕಾಯಿಯ ಹೊರಕವಚದಿಂದನೂ ಸಹ ಕೆಲವೊಂದು ಬಟ್ಟೆಯನ್ನು ತಯಾರಿಸುವುದನ್ನು ನಾವು ನೋಡಬಹುದು. ಉದಾಹರಣೆಗೆ ಹಗ್ಗ, ಹಾಗೆ ಕಾಲು ಒರೆಸುವಂತಹ ಮ್ಯಾಟ್. ನಂತರ ಮಕ್ಕಳೇ, ಈ ಉಡುಪಿನ ಕುರಿತಾದಂತಹ ಇತಿಹಾಸದ ಪರಿಚಯವನ್ನು ಗಮನಿಸೋಣ. ಪ್ರಾಚೀನ ಕಾಲದಲ್ಲಿ ಜನರು ಯಾವ ವಸ್ತುಗಳನ್ನು ಉಡುಪುಗಳಿಗೆ ಬಳಸುತ್ತಿದ್ದರು ಎಂಬುದಾದರೆ, ಮೊದಲು ಮಾನವನು ತನ್ನ ದೇಹವನ್ನು ಮುಚ್ಚಿಕೊಳ್ಳಲು ಮರಗಳ ತೊಗಟೆ ಮತ್ತು ದೊಡ್ಡ ಎಲೆಗಳು ಅಥವಾ ಪ್ರಾಣಿಗಳ ಚರ್ಮ ಮತ್ತು ತುಪ್ಪಟಗಳನ್ನು ಬಳಸುತ್ತಿದ್ದರು ಎಂಬುದಾಗಿ ಬಂದಿದೆ. ನಂತರದಲ್ಲಿ ಕೃಷಿ ಸಮುದಾಯದಲ್ಲಿ ನೆಲೆಸಲು ಪ್ರಾರಂಭಿಸಿದ ನಂತರ ಆತ ರೆಂಬೆಗಳು ಮತ್ತು ಹುಲ್ಲನ್ನು ನೇಯ್ದ ಚಾಪೆ ಮತ್ತು ಬುಟ್ಟಿಗಳನ್ನು ಮಾಡುವುದನ್ನು ಜನರು ಕಲಿತಾರೆ. ಹಾಗೆ ಬಳ್ಳಿಗಳು, ಪ್ರಾಣಿಗಳ ಉಣ್ಣೆ ಅಥವಾ ಕೂದಲನ್ನು ಉದ್ದನೆಯ ಎಳೆಗಳನ್ನಾಗಿ ಹೆಣೆದು ಅವುಗಳನ್ನು ಆತ ಬಟ್ಟೆಯಾಗಿ ಬಳಕೆಯನ್ನು ಮಾಡಿಕೊಳ್ಳುತ್ತಿದ್ದ. ಭಾರತದಲ್ಲಿ ನಮ್ಮ ಪೂರ್ವಜರು ಗಂಗಾ ನದಿಯ ತೀರ ಪ್ರದೇಶದ ಹತ್ತಿರ ಬೆಳೆದಂತಹ ಹತ್ತಿಯಿಂದ ತಯಾರಿಸಿದಂತಹ ಬಟ್ಟೆಗಳನ್ನು ಧರಿಸುತ್ತಿದ್ದರು. ಇದಲ್ಲದೆ ಹಗಸೆ ಅನ್ನುವಂತಹ ಮರದಿಂದ ಬಿಡುವಂತಹ ಕಾಯಿ ಕೂಡ ನೈಸರ್ಗಿಕ ನಾರನ್ನು ಒದಗಿಸುವಂತಹ ಒಂದು ಸಸ್ಯವಾಗಿದೆ. ಪ್ರಾಚೀನ ಈಜಿಪ್ಟ್ನಲ್ಲಿ ನೈಲ್ ನದಿಯ ಸಮೀಪ ಹತ್ತಿ ಹಾಗೂ ಅಗಸೆಯನ್ನು ಬೆಳೆಯಲಾಗುತ್ತಿತ್ತು. ಅವುಗಳನ್ನು ಬಟ್ಟೆಗಳ ತಯಾರಿಕೆಗೆ ಜನರು ಬಳಸುತ್ತಿದ್ದರು. ಆ ದಿನಗಳಲ್ಲಿ ಮಕ್ಕಳೇ, ಜನರಿಗೆ ಹೊಲಿಗೆ ಎನ್ನುವಂತಹದ್ದು ತಿಳಿದಿರಲಿಲ್ಲ. ಜನರು ದೇಹದ ಬೇರೆ ಬೇರೆ ಭಾಗಗಳಿಗೆ ಬಟ್ಟೆಗಳನ್ನು ಸುತ್ತಿಕೊಳ್ಳುತ್ತಿದ್ದರು. ಅನಂತರ ಬಟ್ಟೆಗಳನ್ನು ಬೇರೆ ಬೇರೆ ತರಹ ಉಡುವಂತಾಯಿತು. ಹೊಲಿಯುವಂತಹ ಸೂಜಿಯ ಅನ್ವೇಷಣೆ ಆದ ನಂತರ ಜನರು ಬಟ್ಟೆಗಳಿಂದ ಉಡುಪುಗಳನ್ನು ಹೊಲಿಯಲು ಪ್ರಾರಂಭವನ್ನು ಮಾಡುತ್ತಾರೆ. ಕ್ರಮೇಣ ಇದು ಜರುಗುತ್ತಿದ್ದಂತೆ ಹೊಲಿದ ಉಡುಪುಗಳು ಅನೇಕ ಬದಲಾವಣೆಗಳಿಗೆ ಒಳಗಾಗಿವೆ. ಆದರೆ ಒಂದು ವಿಶಿಷ್ಟವಾದ ಸಂಗತಿ ಎಂದರೆ ಅಥವಾ ಆಶ್ಚರ್ಯಕರವಾದಂತಹ ಒಂದು ಸಂಗತಿ ಎಂದರೆ ಮಕ್ಕಳೇ, ಈಗಲೂ ಕೂಡ ಸೀರೆ, ಪಂಚೆ, ಲುಂಗಿ ಅಥವಾ ರುಮಾಲು ಅಥವಾ ಪೇಟ ಅನ್ನುವಂತಹದ್ದು ಹೊಲಿಯದೆ ಜನರು ಬಳಸುವಂತಹ ಒಂದು ಬಟ್ಟೆಗಳಾಗಿವೆ. ಹೀಗೆ ನಾವು ತಿನ್ನುವಂತಹ ಆಹಾರದಲ್ಲಿ ವೈವಿಧ್ಯತೆ ಇದ್ದಂತೆ ಬಟ್ಟೆಗಳು ಮತ್ತು ಉಡುಪುಗಳಲ್ಲಿಯೂ ಕೂಡ ನಮ್ಮ ದೇಶದೆಲ್ಲೆಡೆ ಅಪಾರವಾದಂತಹ ವೈವಿಧ್ಯತೆ ಇರುವುದನ್ನು ನಾವು ಕಾಣಬಹುದಾಗಿದೆ. ಮಕ್ಕಳೇ, ಇಲ್ಲಿಗೆ ಅಧ್ಯಾಯ 3 ಎಳೆಯಿಂದ ಬಟ್ಟೆ ಪಾಠ ಮುಕ್ತಾಯಗೊಂಡಿದೆ. ಧನ್ಯವಾದಗಳು.